ವೃಷಭಾವತಿ ನೀರಿನ ಯೋಜನೆಯ ಪೈಪ್ಲೈನ್ ವಿಚಾರದಲ್ಲಿ ನೆಲಮಂಗಲ ತಾಲೂಕಿನ ಮಿಣ್ಣಾಪುರ ಗ್ರಾಮದ ರೈತ ಮುಖಂಡರಾದ ಕಾಂತರಾಜು ಅವರು ಅವರಿಗೆ ಸೇರಿದ ರಸ್ತೆ ಭಾಗದ ಜಮೀನಿನಲ್ಲಿ ಪೈಪ್ಲೈನ್ ಒಡೆದಂತೆ ತಡೆ ಹಿಡಿದಿದ್ದಾರೆ. ಇನ್ನು ಈ ವಿಚಾರವಾಗಿ ನೆಲಮಂಗಲ ಗ್ರಾಮಾಂತರ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಸ್ಥಳಕ್ಕೆ ಆಗಮಿಸಿ ಕಾಂತರಾಜು ಅವರಿಗೆ ಎಷ್ಟು ಮನವೊಲಿಸಿ ಹೇಳಿದರೂ ಕೂಡ ಅವರು ಮಾತಿಗೆ ಜಗ್ಗಿಲ್ಲ. ಇನ್ನೊಂದು ಕಡೆ ಕಾಂತರಾಜು ಅವರು ಶಾಸಕ ಎನ್ ಶ್ರೀನಿವಾಸ್ ಅವರ ಮೇಲೆ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದರ ಸಂದರ್ಭ ಹೀಗಿದೆ.
ಇನ್ನು ಹೇಗೆ ತಗ್ರಿ ನಾವು ಎಮ್ ಎಲ್ ಎ ನೀನು ಅಲ್ಲಿ ಅಲ್ಲಿ ಬಿಟ್ಟು ಕೊಟ್ಕೊಳ್ರಿ ನೀವು. ನಮ್ಮ ನೀರು ಕೇಳ್ತಾನೆ, ಯಾವ ಬಳಿ ಮೇಲೆ ಕೇಳೋಣ? ಇಡೀ ತಾಲೂಕಲ್ಲಿ ಯಾವನ್ ಕೇಳೋ ನೀರು ಕೇಳೋಣ ಇಲ್ಲಿ ತೋರಿಸಿ ನೋಡೋಣ. ಬರೀ ಫೇಲ್ ಆಗಿರೋ ಬೋರಲ್ಲೆಲ್ಲ ನಾನು ನೀರು ಕೊಡ್ತೀನಿ, ನಮ್ಗೆ ನೀರು ಏನಕ್ಕೆ ಬೇಕು? ಆಮೇಲೆ ಡಾಸ್ಪೇಟ್ ಇರ್ತಾವ ಸರ್, ಸುಳ್ಳು ಹೇಳ್ತಾ ಇಲ್ಲ, ಪ್ರಮಾಣವಾಗಿ ಹೇಳ್ತೀನಿ, ಬರ್ಬೇಕಂತ ನಾನೇ ಹೋಗಿ ಹೇಳ್ತೀನಿ. ಇಪ್ಪತ್ತು ಬೋರ್ ಕೊಡ್ತೀನಿ ನಾನು ಹಳೆ ನಿಜಗಳಲ್ಲಿ ಇರೋದ್ರಲ್ಲಿ. ಹೋಗಿ ನೀವು ರೋಡಲ್ಲಿ ಹರಿತಾ ಇದೆ ನೀರು, ತುಂಬ ಹರಿತಾ ಇರೋದು ಸರ್, ಬೋಟಲ್ಲಿ ಎತ್ತುತ್ತಾ ಇಲ್ಲ ನೀರನ್ನ. ಆ ಬೆಟ್ಟದ ಎಡೆ ಬರ್ತಿರೋದು, ಸೋರ್ಸಲ್ಲಿ ಬರ್ತಾ ಇರೋದು ಉಕ್ಕಿ ಬರ್ತಾ ಇದೆ ಸರ್, ಉಕ್ಕಿ ಬರ್ತಾ ಇದೆ, ಬಂದು ನೋಡಿ. ಅದು ಒಂದು ಇಪ್ಪತ್ತು ಬೋರ್ ನಿಮ್ಮ ಕಣ್ಣಾರೆ ತೋರಿಸ್ತೀನಿ ನಾನು. ನಮಗೆ ಏನಕ್ಕೆ ಬೇಕು ನೀರು? ಬನ್ನಿ, ನಾನು ಗೋಡನಲ್ಲಿ ಬಿದ್ದದೆ ಖಾಲಿ ಬೋರ್ಗಳಲ್ಲಿ ನೀರು ಕೊಡ್ತೀನಿ, ನಿಂತೋಗಿರೋ ಬೋರ್ಗಳು ಎಲ್ಲರಿಗೂ ನೀರೈತೆ. ಇವನ್ನ ನೀರು ಕೇಳಿದವ್ರು ಯಾರು? ನಾವು ಕೇಳಿದೀವ? ಯಾರ ತಾಲೂಕಲ್ಲಿ ಯಾರೋ ಒಬ್ಬ ರೈತ ಕೇಳಿದಾನ? ಇವನ್ ದುಡ್ಡು ಮಾಡ್ಕೊಳಕ್ಕೆ ಸಾವಿರದ ಎಂಟುನೂರು ಕೋಟಿ ಮಾಡಿರು, ಮೂರು ಸಾವಿರ ಕೋಟಿ ಮಾಡಿರು, ನಾಲ್ಕು ಸಾವಿರ ಕೋಟಿ ಮಾಡಿರು. ಇವ್ರಿಗೆ ಎಷ್ಟು ಕಮಿಷನ್? ಇಪ್ಪತ್ತು ಪರ್ಸೆಂಟ್ ಕಮಿಷನ್ ನಾಲ್ಕು ಹಾಕೊಳ್ಳಿ. ಎಲ್ಲರನ್ನೂ ಕೊಂಡ್ಕೊಂತವ್ರೆ, ನನ್ನನ್ನು ಕೊಂಡ್ಕೊಳಕ್ ಮಾಡುತ್ತೆ. ಸತ್ಯ ಹೇಳ್ತಾ ಇದ್ದೀನಿ ಕೇಳಿ ಮೀಡಿಯಾ ಮುಂದೆ. ನನಗೂ ವಿಷಯಗಳು ಬಂತು, ನನ್ನ ಹತ್ರನೂ ಬಂದರು. ನಮ್ಮ ಅಪ್ಪ ಹುಡ್ಸಿರೋದು ನಾನು ಕಂಡ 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 ದುಡ್ಡಲ್ಲ, ಕಂಡ ಆಸ್ತಿಗಲ್ಲ, ದುಡ್ಡು ತಿಂತೀನಿ ನಾನು. ನನ್ನ ಕೈಲಾದ್ರೆ ಒಳ್ಳೆ ಕೆಲಸ ಮಾಡ್ತೀನಿ, ತಿಕ್ಕ ಮುಚ್ಕೊಂಡು ಮನೆಗೆ ಇರ್ತೀನಿ ನಾನು.
ಅಲ್ಲ, ನಿಮ್ಗೆ ಏನಂತ ಆಫರ್ ಬಂತು?
ಅದ್ರಲ್ವ? ಹಾಂ, ಆಫರ್ ಏನೋ ಕರ್ಕೊಂಬವನ್ನ ಅಂತ ಬಂದರೆ ಕರೆದು ಯಾರೋ ಹೆಸರು ಹೇಳ್ತೀನಿ ನಾನು, ನನ್ನ ಹತ್ರ ಬಂದಿರೋರ್ನ.
ನಿಮ್ಗೆ ಏನಂತ ಆಫರ್ ಬಂತು?
ಇದೇನು ಆಫರ್ ಗೊತ್ತಿಲ್ವ ನಿನ್ಗೆ? ಎಷ್ಟು ಜನ ಹೋಗೋರು ಇಲ್ಲಿ ಅಂತ ಆಯ್ಕೊಂತೀನಿ, ಎಷ್ಟು ಜನ ಹೋಗೋರು ಹೇಳ್ರಿ ಇಲ್ಲಿ.
ಪಕ್ಷಕ್ಕೆ ಪಕ್ಷಕ್ಕೆ ಕರ್ಕೊಂಬರ್ರಿ ಅಂತ
ಹಂಗೆ ನನ್ನ ಒಬ್ಬನ ಬಲಿಪಶು ಮಾಡಕ್ ಮಾಡಿರೋ ನಾವು ನಾವು ಅಪ್ಪ ಅಮ್ಮನ ಬಿಟ್ಟಿರೋರು. ನ್ಯಾಯವಾಗಿ ಹತ್ತು ರೂಪಾಯಿ ನಾನು ದುಡ್ಡು ತಿಂತೀನಿ, ಹತ್ತು ರೂಪಾಯಿ ದುಡ್ದಿರೋಲ್ಲಿ ಐದು ರೂಪಾಯಿ ದಾನ ಮಾಡ್ತೀನಿ ನಾನು, ಐದು ರೂಪಾಯಿ ದಾನ ಮಾಡ್ತೀನಿ. ಇವತ್ತು ಅಷ್ಟೇ ನನ್ನ ಸಂಪಾದನೆಯಲ್ಲಿ ಏನು ಸಂಪಾದನೆ ಮಾಡ್ತೀನಿ, ಅರ್ಧಕ್ಕೆ ಅರ್ಧ ನಾನು ದಾನ ಧರ್ಮ ಮಾಡ್ತೀನಿ. ತಲೆ ಹೊಡಿತಿಲ್ಲ ಯಾರ್ದು, ಯಾರಿಗೂ ಮೋಸ ಮಾಡ್ತಿಲ್ಲ, ಸುಳ್ಳು ಹೇಳ್ತಿಲ್ಲ. ಹಂಗೆ ಬಾಳಿರೋ ನಾನು, ಹಂಗೆ ಬಾಳ್ತೀನಿ. ಇವನು ಯಾವ ನನ್ ಕೊಂಡ್ಕೊಳಕ ಮಾಡಕ ಅವನು? ನಾವು ಓಟ್ ಹಾಕಿರೋದು ಅವ್ನು ಈ ಥರ ಕೆಲಸ ಮಾಡಕ. ಅವ್ನು ಬಿಟ್ಕೊಳ್ರಿ, ಅವ್ನು ಅವ್ನ ಊರಿಗೆ ಬಿಟ್ಕೊಳ್ಳಿ ರೀ.
ನಾವೇನು ಕೇಳಿದೀವ?
ಯಾವನ್ ಈಗ ತಾಲೂಕಲ್ಲಿ ಯಾವ ರೈತ ನಮ್ಗೆ ನೀರ್ ಬೇಕು ಅಂತ ಹೇಳೋದು ಕೇಳ್ರಿ.
ಕೊಳಚೆ ನೀರು ತಗೊಂಡ್ ನೆಲಮಂಗ್ಲಕ್ ಬಿಡಪ್ಪ ಅಂತ ನಾವೇನ ಕೇಳಿದೀವ?
ಬನ್ನಿ, ನಾನು ಬರೋ ಎಷ್ಟೋ ಬೋರವೆ, ಹಳೆ ಬೋರಾಗೆಲ್ಲ ನೀರು ಬರ್ತವೆ ಸರ್.
ಬಿಟ್ಕೊಳ್ಳಿ ಅವ್ರ ಊರ್ಗೆ.
ಚರಂಡಿ ನೀರು ಸರ್ ನೋಡಿ ಸರ್, ಚರಂಡಿ ನೀರು ನಮ್ಗಿನ್ನ ಬಂದಿಲ್ಲ ಆಯ್ತಾ ಸರ್?
ಎಲ್ಲಿಂದನ ಬಂದ ದುಡ್ಡು ಇದು ಕುಕ್ಕರ್ ಹಂಚ್ಬಿಟ್ಟ, ಗೆದ್ಬಿಟ್ಟ.
ಮೇಡಮ್ ಅವರ ಚರಂಡಿ ನೀರು ಬಂದಿಲ್ಲ ಇಲ್ಲಿ.
ಇವಾಗ ನಮ್ಮೂರ್ ಜನ, ನಮ್ಮ ತಾಲೂಕಿನ ಜನತೆಗೆ ಕೊಳಚೆ ನೀರು ಕುಡ್ಸಕ್ ನಿಂತವ್ನೆ.
ನಮ್ಮ ಬೋರ್ಗಳು ಎಲ್ಲ ಕೆಟ್ಟಾಗಿರೋ ಬೋರು, ಹತ್ತು ಬೋರ್ ಹಾಕ್ಸಿದೀನಿ, ಹತ್ತು ಬೋರಲ್ಲಿ ನೀರು ಕೊಡ್ತೀನಿ ನಾನು ಇವತ್ತು. ನಮ್ಗೆ ನೀರು ನೀರು ತೊಂದರೆ ಇಲ್ಲ. ನಮ್ದು ಯಾವುದೇ ರೈತ ಇಲ್ಲಿ ಕೊಟ್ಟಿಲ್ಲ ನಿಮ್ಗೆ, ನಮಗೆ ನೀರು ತಂದು ಕೊಡಿ ಅಂತ. ಅಕಸ್ಮಾತ್ ನಾವು ಯಾರು ಕೇಳಿಲ್ಲ, ನೀರು ಕೊಡೋದಾದ್ರೆ ಅವನು ಎತ್ತಿನ ಹೊಳೆ ಕೊಡ್ಲಿ, ಆ ಇದೊಂದು ಲೋಡ್ ನೀರು ಕೊಡ್ಲಿ, ಅದು ಕೊಡ್ಲಿ, ನಾವು ಕೈ ಮುಗಿತೀವಿ ಅವ್ನಿಗೆ, ಕಾಲು ತೊಳೆದು ಪೂಜೆ ಮಾಡ್ತೀನಿ ಸರ್.
ಎತ್ತಿನ ಹೊಳೆ ನೀರು ಕೊಡ್ಲಿ, ವೃಷಭಾವತಿ ನೀರು.
ನಾನು ಮಾಡ್ತೀನಿ. ನಾನು ಪಕ್ಷ ನಾನು ಕೇಳ್ತಾ ಇಲ್ಲ, ನಾನು ಜಾತಿ ಕೇಳ್ತಾ ಇಲ್ಲ, ನಾನು ಪ್ರಜೆ ಕೇಳ್ತಾ ಇದ್ದೀನಿ.
ಓಪನ್ ಜೂಪಲ್ಲಿ ಮೆರವಣಿಗೆ ಮಾಡ್ತೀವಿ ಪ್ರತಿ ಗ್ರಾಮದಲ್ಲೂ. ನಮ್ಗೆ ಎತ್ತಿನ ಹೊಳೆ ಕೊಡ್ಲಿ.
ಆ ಎಮ್ ಎಲ್ ಎ ನಾವು ಓಟ್ ಹಾಕಿರೋದಕ್ಕೆ ನಾನು ಓಟ್ ಹಾಕಿಲ್ದೇ ಇರ್ಬೋದು, ನಮ್ಮ ಜನ ಓಟ್ ಹಾಕೋರೆ.
ಅವನು ನಮಗೆ ಕೊಡ್ಬೇಕಾದ್ರೆ ನ್ಯಾಯ ಕೊಡ್ಬೇಕು. ಅವನು ಅವ್ನು ಅದನ್ನ ಕೊಡ್ತಾ ಇಲ್ಲ, ಅವನು ವಿಷ ಕೊಡ್ತಾವನು. ಅವನು ಜನಗಳಿಗೆ ಮೋಸ ಮಾಡಿ ಒಬ್ಬ ಯಾರ್ಯಾರು ಗಲಾಟೆ ಮಾಡಕ್ಕೆ ನಿಂತವ್ರನ್ನೆಲ್ಲರೂ ಕೊಂಡ್ಕಂತವನೆ. ದುಡ್ಡು ಕೋಟ್ಯಾಂತರ ರೂಪಾಯಿ ದುಡ್ಡು ಅವನ ಹತ್ರ, ಯಾವ್ದೋ ತಲೆ ಹೊಡೆದಿರೋ ದುಡ್ಡದು. ಅದು ತಗೊಂಬಂದ್ಬಿಟ್ಟು ರೈತರುಗಳ ರೈತ ನೋಡ್ರಿ, ರೈತರುಗಳನ್ನೇ ಹೇಳ್ಕೊಂಡವ್ರೆ ಲೀಡರ್ಗಳನ್ನ. ಅವ್ರಿಗೆ ಸಪೋರ್ಟ್ ನೀವು ಬಂದಿರ, ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ. ನೋಡಿ ಮೇಡಮ್ ಅವರೇ, ನೀವು ನೆಲಮಂಗಲದಲ್ಲಿ ಇರ್ಬೋದು, ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಇನ್ನೊಂದು ಕನಿಷ್ಠ ಇವತ್ತು ನೀರು ಬಿಟ್ಟರೆ ಇನ್ನು ಐವತ್ತು ವರ್ಷದಲ್ಲಿ ಒಂದು ಮಕ್ಕಳು ಉಳ್ಕೊಂಡ್ರೆ ನೀನು ಕಾಲದ ಬಿಡ್ತೀನಿ ನಾನು ಬದುಕಿರೋರು.
ನಮ್ಗೆ ಯಾಕೆ ಹೇಳ್ತೀರಾ?
ರೈಟ್ ಅಲ್ಲ ಮೇಡಮ್?
ನಿಮ್ ಡಾಕ್ಯುಮೆಂಟ್ಸ್ ಏನಿದೆ ಮೇಲಧಿಕಾರಿ ತೋರಿಸಿ.
ನೀವು ನೀವು ಕಾನೂನು ಕಾಪಾಡಕ್ಕೆ ಬಂದಿದ್ದೀರಾ. ನೀವು ನಿಮಗೆ ನಾನು ನಾನು ನಿಮ್ಗೆ ಏನು ಬೇಕು ಸಪೋರ್ಟ್ ಅಲ್ಲ, ನಿಮ್ಗೆ ಕೇಳ್ತಾ ಇದ್ದೀನಿ ಮೇಡಮ್, ನೀವು
ನಮ್ಗೆ ಯಾಕೆ ಹೇಳ್ತೀರಾ ಆ ಮಾತನ್ನ?
ಎಲ್ಲರಿಗೂ, ಒಬ್ರಿಗೆ ಅಂತ ಅಲ್ಲ, ಎಲ್ಲರಿಗೂ.
ನಮ್ಮನ್ನು ಕೇಳಕ್ಕೆ ಬಂದಿದ್ದೀರಲ್ವಾ?
ಅಲ್ಲ, ನೀವು ಯೂನಿಫಾರ್ಮ್ ಬಿಚ್ಚಿ ಪ್ರೈವೇಟ್ ಯೂನಿಫಾರ್ಮ್ ಹಾಕೊಂಡ್ಮೇಲೆ ನೀವು ಮನುಷ್ಯರೇ ಅಲ್ವಾ ಮೇಡಮ್?
ಹೇಳಿ ನೋಡಿ ಮೇಡಮ್, ಆ ನೀರನ್ನ ನೋಡಿ ಜಪಾನಲ್ಲಿ, ಇಡೀ ಇಡೀ ವರ್ಲ್ಡಲ್ಲಿ ಜಪಾನಲ್ಲಿ ಆ ಟೆಕ್ನಿಕಲ್ ಐತೆ.
ನಮ್ಗೆ
ದಯವಿಟ್ಟು ಒಂದು ಮಾತು ಕೇಳಿಸ್ಕೊಳ್ಳಿ, ಆಮೇಲೆ ಮಾತಾಡಿರಂತೆ. ಆ ಟೆಕ್ನಿಷಿಯನ್ ಇರೋದು ಜಪಾನಲ್ಲಿ ಮಾತ್ರ. ಅದು ಮೂರನೇ ಸ್ಟೇಜು. ಆ ಮೂರನೇ ಸ್ಟೇಜು ಪ್ಯೂರಿಟಿ ಅಲ್ಲ, ಅದನ್ನು ಕುಡಿಯೋಕೆ ಬರಲ್ಲ. ಅದಕ್ಕೂ ಕಾಯಿ ಬೇರೆ ಕುಡಿಬಾರ್ದು ಅಂತ ಬೋರ್ಡ್ ಹಾಕ್ತಾರೆ. ಅಂತ ನೀರು ತಗೊಂಬಂದು ಇವನು ಎಲ್ಲ ಡೈರೆಕ್ಟಾಗಿ ಬಿಟ್ಟು ನಮ್ಮ ಅಂತರ್ಜಲ ಹಾಳು ಮಾಡಿ.
ಏನಿದ್ರು ಇಲ್ಲಿದ್ ಮಾತಾಡಿ, ಮನೆ ಬಗ್ಗೆ ಮಾತಾಡಬೇಡಿ, ಇಲ್ಲಿದೇನಿದ್ರು ಮಾತಾಡಿ.
ಮೇಡಮ್ ಎಲ್ರಿಗೂ ಹೇಳ್ತಾ ಇದ್ದೀನಿ ಮೇಡಮ್, ಟೋಟಲ್ ಆಗಿ ಎಲ್ಲ ಪೊಲೀಸವ್ರಿಗೆ ಹೇಳ್ತಿದ್ದೀನಿ, ಕಾನೂನು ಸುವ್ಯವಸ್ಥೆ ಕಾಪಾಡೋರು ಎಲ್ರಿಗೂ ಹೇಳ್ತಾ ಇದ್ದೀನಿ, ಆಫೀಸರ್ಸ್ಗೂ ಕೂಡ ಹೇಳ್ತಾ ಇದ್ದೀನಿ.
ನಮ್ಮ ಇನ್ಸ್ಪೆಕ್ಟರ್ ಇದ್ದಾರೆ, ಮಾತಾಡಿ.
ದಯಮಾಡಿ ನಿಮ್ಗೆ ಕೈ ಮುಗಿತೀನಿ ಮೇಡಮ್.
ನಮ್ಮ ಮೇಲಧಿಕಾರಿಗಳು ಇದಾರೆ, ಮಾತಾಡಿ.
ಅದೇ ಅರ್ಥ ಅಂದ್ಬಿಟ್ಟು ಆಮೇಲೆ first of all O M A ಕೊಟ್ಟಿಲ್ಲ ಅವರು. ಓ ಎಮ್ ಕೊಡಿ ಫಸ್ಟ್, ನೋಡ್ತೀನಿ ನಾನು. ಯಾವ ಕಾನೂನು ಅಡಿಯಲ್ಲಿ ನೀವು ತೆಗಿತಾ ಇದ್ದೀರಿ ಇದನ್ನ? ಮಾನವ ಹಕ್ಕು ಉಲ್ಲಂಘನೆ ಮಾಡಿ ಸರ್, ಅದು ಮಾನವ ಹಕ್ಕು ಉಲ್ಲಂಘನೆ ಎಲ್ಲ ಮೇಲೆ ಬರ್ತದೆ.
ಕೇಸ್ ಹಾಕಿ, ನನ್ನ ಮೇಲೆ ಕೇಸ್ ಹಾಕಪ್ಪ, ನನ್ನ ಮೇಲೆ ಕೇಸ್ ಹಾಕು.
ದಯಮಾಡಿ ನೋಡಿ, ನೀವು ರೈತರು ರಕ್ಷಣೆ ರಕ್ಷಣೆ ಮಾಡಬೇಕು, ಅದನ್ನ ಮಾಡಿ.
ಹಂಡ್ರೆಡ್ ಪರ್ಸೆಂಟು.
ದಯಮಾಡಿ ನೀವು ಅದನ್ನ ಮಾಡಿ. ಯಾರೋ ದುಡ್ಡಿರೋ ವ್ಯಕ್ತಿಗೆಲ್ಲ ಸಪೋರ್ಟ್ ಮಾಡೋದು ನೀವು, ದುಡ್ಡು ಇಲ್ದಿರೋ ವ್ಯಕ್ತಿ, ಕಟ್ಟ ಕಡೆ ವ್ಯಕ್ತಿಗೆ ಸಪೋರ್ಟ್ ಮಾಡ್ಬೇಕು ನೀವು ಖಂಡಿತವಾಗ್ಲು.
ನಿಮ್ಗಿಂತ ಮೊದಲು ನಿಮ್ಗಿಂತ ಮೊದಲು ಈ ನೀರು ನಾವು ಕುಡಿತಾ ಇದ್ರೆ ನಮಗೇನಾಗಿಲ್ಲ ರೀ.
ಸರ್ ನೀವು ಕುಡಿತೀರಿ ಸರ್, ನಿಮ್ಮ ಮನೆ ಬರಕ್ಕೆ ನಾವು ಹಣೆಯಲ್ಲ ಸರ್.
ಮತ್ತೆ ಹೋಗಿ ನೀವು ಸಿ ಈ ಸರ್ಕಾರ ನೋಡು ನೋಡ್ರಿ
ನಮ್ಮಲ್ಲಿ ನೀರಿದೆ ಸರ್, ನಮಗೆ ನೀರಿಲ್ಲ ಸರ್. ನಿಮ್ಗೆ ನೋಡಿ ಸರ್, ನಿಮ್ಮ ನೋಡಿ ಸರ್, ಚಿಕ್ಕಬಳ್ಳಾಪುರ ನೀರಿಲ್ಲ ಗೊತ್ತು ನನಗೆ, ನಿಮ್ಮ ಇದ್ರಲ್ಲಿ ಗೊತ್ತಿಲ್ಲ. ಬಟ್ ಇವಾಗ ಇವತ್ತು ಈ ಸರ್ ಒಂದು ಒಂದು ಸೆಕೆಂಡ್ ಸರ್, ನಿಮಗೆ ನಾನು ನಿಮ್ಮ ಸರ್ ಒಂದು ಮಾತು ಹೇಳ್ತೀನಿ ಕೇಳಿ ಸರ್, ಕೇಳಿ ಹೇಳ್ತೀನಿ.
ನೋಡ್ರೆ ಹೇಳ್ತೀನಿ ಕೇಳಿ. ನೀವು ಅವಾಗಿಂದ ಹೇಳಿದ್ದೀರಿ, ಒಂದು ಅವರಿಂದ ನಾನು ಕೇಳಿದ್ದೀನಿ, ಒನ್ ಅವರಿಂದ ನಾನು ಕೇಳಾಯ್ತು ನಿಮ್ದು. ನೋಡಿ, ಒಂದ್ ನಿಮಿಷ ಒಂದ್ ನಿಮಿಷ ಹೇಳ್ತೀನಿ ಕೇಳಿದೆ.
ಈಗ ನಿಮ್ಮ ತರಕಾರಿ ಉದಾಹರಣೆಗೆ ಹೇಳ್ತೀನಿ ಸರ್, ನಿಮ್ಮ ತರಕಾರಿನ ಒಂದು ಮೂರು ದಿನ ಮುಟ್ ಮಡಿಕೊಂಡು ಹೇಳಿ ಆಮೇಲೆ ಹೆಂಗಿದೆ ನಿಮ್ಮ ತರಕಾರಿ ಅಂತ.
ಎಲ್ಲೂ ಹೋಯ್ತಾ ಇಲ್ಲ. ಅದು ಬಿಟ್ಬಿಡಿ. ಸರ್ಕಾರ ಸರ್ಕಾರ ಯೋಜನೆ ಸರ್ಕಾರ ಯೋಜನೆಗೆ ಅಡ್ಡಿ ಪಡಿಸ್ಬೇಡಿ.
ಮೂರು ದಿನ ಮನೆ ಮಡ್ಕೊಂಡು ಕೊಲ್ತೋಗ್ತದೆ, ನೀರಾಗ್ಬಿಡ್ತದೆ, ಕೊಲ್ತ ನೀರು ಆಗ್ತದೆ. ಇದು ಚಿಕ್ಕಬಳ್ಳಾಪುರ ಮತ್ತೆ ಹಾಸ ಕೋಲಾರ ಕೋಲಾರ ಚಿಕ್ಕಬಳ್ಳಾಪುರ ತರಕಾರಿನ ತಿಂದು ನೋಡಿ ನೀವು ಏನಾಗ್ಬೋದು ಅಂತ.
ನಿಮ್ದೇನೋ ಇದ್ರೆ ಹೈಕೋರ್ಟಲ್ಲಿ ಕೇಸ್ ಹಾಕಿ ಸ್ಟೇ ತಗೊಂಬನ್ನಿ, ನಿಲ್ಲಿಸ್ತೀವಿ, ಏನ್ ತೊಂದರೆ ಇಲ್ಲ.
ಅದನ್ನ ಮನೇಲಿ ಮಡಿಗೆ ನೋಡಿ ಗೊತ್ತಾಗ್ತದೆ
ಇಡೀ ಇಡೀ ಕರ್ನಾಟಕ ಇಡೀ ಕರ್ನಾಟಕ ನಮ್ದು ತರಕಾರಿ ತಿಂತಾ ಇದೆ.
ಸರ್.
ನೀವ್ ಯಾಕೆ ಅದ್ರ ಬಗ್ಗೆ ಮಾತಾಡ್ತೀರಿ?
ಸರ್ ಅಲ್ಲ ಸರ್, ನಾವು ಸರ್ ಎಲ್ಲರೂ ಹೇಳ್ತೀನಿ ಸರ್, ನಾವು ಆಗ್ಬಾರ್ದು ಸರ್. ನಾನು ಒಬ್ಬ ಅಟ್ಲೀಸ್ಟ್ ಒಬ್ಬ ಪ್ರತಿಷ್ಠಾಪನೆ ಮಾಡ್ತೀನಿ ಸರ್.
ಅಲ್ಲಲ್ಲ, ನಾವ್ ಹಂಗಾರೆ ಏನ್ ತಿಂತಾ ಇದೀವಾ?
ಯಾರು ತೆಗಿತೀರ ನೀವು?
ಅದು ಅದು ಬಿಡ್ಬಿಡಿ.
ಹೋಗಿ ತಗೊಳ್ಳಿ, ನನ್ನ ಜಾಗದಲ್ಲಿ ಹೆಂಗೆ ತೆಗಿತೀರ ಸರ್ ನೀವು? ನನ್ನ ನಂಗೆ ಹಕ್ಕಿಲ್ವಾ ಸರ್?
ಇವೆಲ್ಲ ಇವೆಲ್ಲ ಕತೆಗಳು ನಮ್ಗೆಲ್ಲ, ಇವೆಲ್ಲ ಕತೆಗಳು ಬಿಡ್ಬಿಡಿ ಗೌಡ್ರೆ.
ನಾವು ಪ್ರತಿಭಟನೆ ಮಾಡೋದಕ್ಕೆ ಹಕ್ಕಿಲ್ವಾ ನನಗೆ? ಅಷ್ಟೇ ಅಲ್ಲ ಸರ್, ನಾವು ಪ್ರತಿ ನಾನು ಹೇಳೋ ವಿಷಯ ಸರ್, ನಾವು ಪ್ರತಿಭಟನೆ ಮಾಡೋಕೆ ಯಾಕೆ ಸಿಗ್ತೀರ ನಮ್ಮನ್ನ?
ಇವೆಲ್ಲ ಕತೆಗಳು ಬೇಡ, ಬಿಟ್ಬಿಡಿ. ನಂದು ರಸ್ತೆ ರಸ್ತೆ ನಂದು ರಸ್ತೆ ನಂದು ರಸ್ತೆ ನಂದು ಅಂತ ಹೇಳ್ಕೊಂಡ್ರೆ ಜಾಸ್ತಿ ಜನ ಆಗ್ಬಿಟ್ರು.
ನಮ್ಮ ನಮ್ಮ ಸರ್ ನಮ್ಮ ನಮ್ಮ ಪ್ರತಿಭಟನೆ ಮಾಡೋಕೆ ನಮ್ಗೆ ಹಕ್ಕಿಲ್ವಾ? ಯಾಕೆ ತಿಕ್ತೀರ ನಮ್ಮನ್ನ?
ನೀವು ಕುತ್ಕೊಳ್ಳಿ, ಆರಾಮಾಗಿ ಕುತ್ಕೊಂಡು ಸ್ಟ್ರೈಕ್ ಮಾಡಿ, ಕುತ್ಕೊಂಡು ಸ್ಟ್ರೈಕ್ ಮಾಡಿ.
ಯಾಕೆ ತಿಕ್ತೀರ? ಯಾಕೆ ಕುತ್ಕೊಳ್ಳಿ ನಾನು ನನ್ನ ಜಾಗದಲ್ಲಿ ಯಾಕೆ ತೆಗಿತಾರೆ? ಯಾಕೆ ತೆಗಿತಾರೆ ಹೇಳಿ?
ಯಾರು ನಿಮ್ ಜಾಗ ತಗೊಂಬನ್ನಿ.
ಇದೇ ಜಾಗ ನಮ್ದು ಸರ್. ನೋಡಿ ಸರ್, ನಾವು ರೋಡಿಗೆ ಬಿಟ್ಕೊಡ್ತೀವಿ ಅಷ್ಟೇ.
ಒಂದ್ಸತಿ ಒಂದ್ಸತಿ ರಸ್ತೆಗೆ ಬಿಟ್ಕೊಟ್ಟಾದ್ಮೇಲೆ ನಿಮ್ ರೋಡ್ ನಿಮ್ ರಾಜ್ಯ, ನಿಮ್ ಆಸ್ತಿನೇ ಅಲ್ಲ, ನಿಮ್ ಆಸ್ತಿ ಅಲ್ಲ ಅಲ್ಲ.
ಒಂದೇ ಸರ್. ಇಲ್ಲ ಇಲ್ಲ ಇಲ್ಲ, ಮಾಡಂಗಿಲ್ಲ ಸರ್, ಪರ್ಮಿಷನ್ ಇಲ್ಲ ಸರ್. ತೆಗೆದು ನೋಡಿ ನೀವು, ತೆಗೆದು ನೋಡಿ ಸರ್.
ಒಂದ್ಸತಿ ರಸ್ತೆ ಬಿಟ್ಕೊಟ್ಟಾದ್ಮೇಲೆ ಮುಗಿದೋಯ್ತು.
ಓನರ್ ಪರ್ಮಿಷನ್ ಇಲ್ಲದೆ ಸರ್, ಓನರ್ ಪರ್ಮಿಷನ್ ಇಲ್ಲದೆ ಈ ತರ ವ್ಯವಹಾರಗಳು ನಡೆಯಂಗಿಲ್ಲ ಸರ್.
ಅಯ್ಯೋ ಗೌಡ್ರೆ, ಇವೆಲ್ಲ ವಿತಂಡವಾದಕ್ಕೆ ನಾವ್ ಯಾರು ಬಗ್ಗಲ್ಲ ತಗೊಳ್ಳಿ.
ರೋಡ್ ಮಾಡಬಲ್ಲ ಅಷ್ಟೇ, ವಿತಂಡವಾದಲ್ಲ. ಇದನ್ನ ನೀವು ಓದಿಸಿ, ಇದನ್ನ ಇದನ್ನ ತೆಗೆದು ನೋಡಿ ಸರ್ ನೀವು.
ವಿತಂಡವಾದಕ್ಕೆ ನಾವು ಬಗ್ಗಲ್ಲ ನಾವು.
ಈ ಸೆಕ್ಷನ್ ಓದಿ ಆಮೇಲೆ ಹೇಳಿ ಸರ್ ನನಗೆ. ಸರ್ ಹೈಕೋರ್ಟ್ ಆರ್ಡರ್ ಮಾಡಿ ಸರ್.
ಗೌಡ್ರೆ, ವಿತಂಡವಾದಕ್ಕೆ ಬೆಲೆ ಇಲ್ಲ. ಸರ್ಕಾರದ
ಬಾಲಾಜಿ, ಈ ಕಡೆ ಬಾ, ಆ ಕಡೆ ಈ ಕಡೆ ಬಾ.
ಏಯ್ ಏಯ್.
Nelamangala ಸುದ್ದಿಗಾಗಿ ಲಕ್ಷ್ಮಣ್ ಮಂಡಿಗೆರೆ.